ಮಾಲ್ಗಳಲ್ಲಿ ಹೆಚ್ಚು ಜನ ಹೋಗುತ್ತಿರುವುದು, ಇದೆಲ್ಲದರ ಪರಿಣಾಮವೂ ಆಗುತ್ತಿರುತ್ತದೆ. ಅಂಗಡಿ ಚೆನ್ನಾಗಿ ನಡೆಯದಿದ್ದರೆ ನನ್ನನ್ನು ತಪ್ಪುಗಾರನನ್ನಾಗಿ ಮಾಡುವುದು ಎಷ್ಟು ಸರಿ? ಅದಕ್ಕಾಗಿ ನನ್ನ ಕಾಲ್ಗುಣ ಚೆನ್ನಾಗಿಲ್ಲ ಅಂತ ಹೇಳುವುದೇ? ಇನ್ನು ನಮಗೆ ತಂದು ನಿಮ್ಮ ಮಗಳನ್ನು ಹಾಕಿದಿರಿ ಅಂತ ಹೇಳಿದಾರಲ್ಲ, ಅಸಲಿಯಾಗಿ ಇವರು ನಮ್ಮನ್ನು ಹಾಕಿದ್ದಾರೆ. ಮದುವೆಗೂ ಮೊದಲು ಬಿಸ್ನೆಸ್ ಎಲ್ಲವನ್ನೂ ಮಗ ನೋಡಿಕೊಂಡು ಹೋಗುತ್ತಾನೆ, ಎಲ್ಲವನ್ನೂ ಅವನದೇ ಜವಾಬ್ದಾರಿ ಅಂತ ಹೇಳುತ್ತಿದ್ದರಲ್ಲ, ಅದು ಹಾಗೇನೂ ಇಲ್ಲ. ಆದರೆ ಆದರೆ ನಿಮ್ಮ ಮಗ ಆಲಸ್ಯತನದಲ್ಲಿ ಮೊದಲನೇ ನಂಬರ್ ಇದ್ದಾರೆ, ಕೆಲಸಗಳ್ಳರಿದ್ದಾರೆ, ಅವರಿಗೆ ಯಾವುದೇ ಜವಾಬ್ದಾರಿ ಇಲ್ಲದೆ ತಿಂದುಂಡುಕೊಂಡು ಅಲೆಯುತ್ತಾರೆ ಅಂತ ನಾನು ಹೇಳುತ್ತಿರುವಾಗ ಮತ್ತೆ ಅಪ್ಪ, ಸಾಕು ಮಾಡು ಮಗಳೇ, ಸುಮ್ಮನಾಗು, ನನಗೆ ಎಲ್ಲವೂ ತಿಳಿಯಿತು, ಇದರಲ್ಲಿ ನಿನ್ನದಷ್ಟೇ ತಪ್ಪಿಲ್ಲ ಅಂತ ಹೇಳಿದರು. ಇಲ್ಲ ಅಪ್ಪ, ನನ್ನನ್ನು ತಡೆಯಬೇಡಿ, ನಾನು ಸುಮ್ಮನಿರುವುದಿಲ್ಲ, ನನ್ನ ಮಾತನ್ನು ಪೂರ್ತಿಯಾಗಿ ಕೇಳಿ, ಇಲ್ಲದಿದ್ದರೆ ನಾನು ತವರಿನಲ್ಲಿಯೂ ಮತ್ತು ಗಂಡನ ಮನೆಯಲ್ಲೂ ಕೆಟ್ಟವಳಾಗಿ ಉಳಿಯುತ್ತೇನೆ, ದೋಷಿತಳಾಗಿ ಉಳಿಯುತ್ತೇನೆ ಅಂದಾಗ ಅಣ್ಣನೂ ಕೂಡ ನನಗೆ ಮಾತನಾಡಲು ಬಿಡಿ ಅಂತ ಅಪ್ಪನಿಗೆ ಹೇಳಿದ. ಆಗ ನಾನು ಮುಂದುವರಿಸುತ್ತಾ, ಅಪ್ಪ, ನಾನು ನಿಮ್ಮೊಂದಿಗೆ ಜಗಳ ಮಾಡಿ ಓದಲು ಹೊರಗೆ ಹೋದೆ, ಕಷ್ಟಪಟ್ಟು ಎಂ ಬಿ ಎ ಮುಗಿಸಿದೆ. ಆದರೆ ಇಲ್ಲಿ ನನಗೆ ನೌಕರಿ ಮಾಡಲು ಹೋಗಬೇಡ ಅಂತ ಹೇಳಿದ್ದರಿಂದ ನಾನೂ ಕೂಡ ಹೆಚ್ಚು ಹಠ ಮಾಡಲಿಲ್ಲ. ಜೀವನ ಪೂರ್ತಿ ನೌಕರಿ ಮಾಡುವುದೇ ಇದ್ದೇ ಇದೆ, ಆದರೆ ಸ್ವಲ್ಪ ದಿನ ಎಲ್ಲರೊಂದಿಗೆ ಕಳೆದರಾಯಿತು ಅಂತ ಯೋಚನೆ ಮಾಡಿದೆ. ಹೀಗೆ ಯೋಚನೆ ಮಾಡುವ ನನ್ನಲ್ಲಿ ಎಂತಹ ಸೊಕ್ಕು ಇರುತ್ತದೆ? ಅಷ್ಟು ಕಲಿತಿದ್ದಕ್ಕೆ ನನಗೆ ಸೊಕ್ಕು ಇದೆ ಅಂತ ಇವರು ಹೇಳುತ್ತಾರೆ. ಇನ್ನು ಮಕ್ಕಳಿಂದ ಕೆಲಸ ಮಾಡಿಸುತ್ತೇನೆ ಅನ್ನುವ ವಿಷಯಕ್ಕೆ ಬಂದರೆ, ಒಂದಿನ ನಾನು ಊಟಕ್ಕೆ ಕುಳಿತಾಗ ರಾಜುವಿಗೆ ಕುಡಿಯಲು ನೀರನ್ನು ಕೊಡಲು ಹೇಳಿದ್ದೆ. ಅದಕ್ಕಾಗಿಯೂ ಇವರು ನಾನು ಕೆಲಸಗಳ್ಳಿ ಅಂತ ಬಾಯಿಗೆ ಬಂದಂತೆ ಬೈದರು. ಮಕ್ಕಳಿಗೆ ಇನ್ನು ಮುಂದೆ ನನ್ನ ಮಾತು ಕೇಳಬೇಡಿ ಅಂತ ಕಲಿಸಿದರು. ಆಗಿನಿಂದ ನಾನು ಮಕ್ಕಳಿಗೆ ಯಾವ ಕೆಲಸವನ್ನೂ ಹೇಳಲಿಲ್ಲ. ಒಂದಿನ ಗೀತಾ ಅಕ್ಕ ಎಲ್ಲರಿಗಿಂತ ಮೊದಲೇ ತಿನ್ನುವುದನ್ನ ನಾನು ನೋಡಿದೆ. ಎಲ್ಲರೂ ಊಟಕ್ಕೆ ಕುಳಿತಾಗ ನಾನು ಕೂಡ ಬೇಕು ಅಂತಲೇ ತಟ್ಟೆ ಹಚ್ಚಿಕೊಂಡು ಬಂದು ಊಟ ಮಾಡಲು ಕುಳಿತೆ. ಆಗ ಅತ್ತೆ ನನ್ನ ಕೈಲಿದ್ದ ತಟ್ಟೆಯನ್ನ ಕಸಿದು ಇಟ್ಟು, ನಮ್ಮ ಮನೆಯಲ್ಲಿ ನೀವಿಬ್ಬರು ಸೊಸೆಯಂದಿರು ಎಲ್ಲರಿಗಿಂತ ಮೊದಲು ತಿನ್ನುವ ಹಾಗಿಲ್ಲ ಅನ್ನುವ ನಿಯಮವಿದೆ ಅಂತ ಹೇಳಿದರು. ಹೀಗೆ ಯಾರಾದರೂ ಮಾತನಾಡುತ್ತಾರೆಯೇ ಅಪ್ಪ? ನಿಮಗೆ ಗೊತ್ತೇ ಇದೆ ನಾನು ಅಜ್ಜಿಯ ಹಳೆಯ ಆಚಾರ ವಿಚಾರಗಳನ್ನು ಎಷ್ಟು ವಿರೋಧಿಸುತ್ತಿದ್ದೆ ಅಂತ. ಆದರೆ ನಾನಿಲ್ಲಿ ಯಾರೊಂದಿಗೂ ಎದುರು ಮಾತನಾಡಲಿಲ್ಲ. ಇವರು ಹೇಳಿದ ಹಾಗೆ ಕೇಳಿದ್ದೇನೆ. ಇವರು ಹೇಳಿದ ಮೇಲೆ ಮತ್ತೊಮ್ಮೆ ಆ ತಪ್ಪನ್ನು ನಾನು ಮಾಡಲು ಹೋಗಲಿಲ್ಲ. ನೀವು ಬೇಕಾದರೆ ಇವರನ್ನು ಕೇಳಿ, ನಾನು ಈ ಮನೆಯ ನಿಯಮ ಕಾನೂನಿನಂತೆ ನಡೆದುಕೊಂಡೇನೋ ಇಲ್ಲವೋ ಅಂತ. ಇವರು ನನ್ನ ತಪ್ಪು ತೋರಿಸಿದಾಗಲೆಲ್ಲ ನಾನು ಇವರಿಗೆ ಕ್ಷಮೆ ಕೇಳಿದ್ದೇನೆ.
ಆದರೂ ನಾನು ಸೊಕ್ಕು ಹಾಗೂ ಸಂಸ್ಕಾರಹೀನಳಾಗಿದ್ದೇನೆ ಅಂತೆ. ನನ್ನಲ್ಲಿ ಇವರ ಬಗ್ಗೆ ಗೌರವ ಇಲ್ಲ ಅಂತ ಇವರು ಏಕೆ ತಿಳಿದುಕೊಂಡರು? ಮತ್ತೆ ಹಳೆಯದನ್ನೆಲ್ಲ ನಿಮ್ಮೆದುರಿಗೆ ಹೇಳಿ ನಿಮಗೆ ಅಗೌರವ ಕೊಟ್ಟು ನನ್ನ ಮೇಲಿನ ಸಿಟ್ಟು ತೀರಿಸಿಕೊಂಡರು. ಈಗ ಅಪ್ಪನ ಮನಸ್ಸು ಸ್ವಲ್ಪ ಹಗುರವಾಯಿತು. ಅವರು ಅತ್ತೆ ಮಾವನಿಗೆ ಏನೋ ಕೇಳಲು ಮುಂದಾದರು. ಅಷ್ಟರಲ್ಲಿ ನಾನು ಅವರನ್ನ ತಡೆದು, ಬೇಡ ಅಪ್ಪ, ಸ್ವಲ್ಪ ತಡೆಯಿರಿ, ನಾನು ಇನ್ನೂ ಹೇಳುವುದಿದೆ. ರೂಮಿನ ಬಾಗಿಲು ಹಿಂದೆ ನಿಂತು ಅಳುತ್ತಿದ್ದ ಗೀತಾ ಅಕ್ಕ ಅತ್ತು ಅತ್ತು ಸುಸ್ತಾಗಿದ್ದಳು. ಅವಳಿಗೆ ನಾನು ಹೇಳಿದ ಹಿಂದಿನ ಮಾತು ಕಾಡುತ್ತಿರಬೇಕು ಅಥವಾ ಬೇರೆ ಏನೋ ನನಗೆ ಗೊತ್ತಾಗಲಿಲ್ಲ. ಅವಳು ಅಳುವುದನ್ನ ನೋಡಿ ಅವಳೊಂದಿಗೂ ಹೀಗೇ ಆಗಿರಬಹುದು ಅಂತ ನನಗೆ ಅರ್ಥವಾಯಿತು, ಅಥವಾ ನನಗಿಂತಲೂ ಹೆಚ್ಚಿಗೆ ಆಗಿರಬಹುದು. ಏಕೆಂದರೆ ಅವಳು ದೊಡ್ಡ ಸೊಸೆ ಆಗಿದ್ದರಿಂದ ಅವಳಿಂದ ಇವರು ಬಹಳ ಅಪೇಕ್ಷೆ ಇಟ್ಟುಕೊಂಡಿರುತ್ತಾರೆ. ಹೌದು ಅಪ್ಪ, ಇವರು ಹೇಳಿದಂತೆ ಅಕ್ಕ ಸಂಸ್ಕಾರವಂತೆ ಇದ್ದಾಳೆ. ಆದರೆ ಅವಳಿಗೆ ಅವಳ ತಂದೆ ತಾಯಿ ಕೊಟ್ಟ ಸಂಸ್ಕಾರ ಅದಾಗಿದೆ. ಆದರೆ ಇವರು ಅವಳನ್ನು ಗೋಳು ಹೊಯ್ದುಕೊಂಡಿದ್ದಾರೆ ಅಂತ ಹೇಳುವಷ್ಟರಲ್ಲಿ ಅತ್ತೆ, ಏನು, ನಾವು ಅವಳನ್ನ ಗೋಳು ಹೊಯ್ದುಕೊಂಡೆವಾ? ಸ್ವಲ್ಪ ಹೊರಗೆ ಬಾ ದೊಡ್ಡ ಸೊಸೆ ಅಂತ ಅಕ್ಕಳನ್ನು ಕರೆದು ಕೇಳಿದಳು. ನೀನೇ ಹೇಳು ದೊಡ್ಡ ಸೊಸೆ, ನಾವು ನಿಮಗೆ ಏನನ್ನುತ್ತೇವೆ? ತೊಂದರೆ ಕೊಡುತ್ತೇವಾ? ಗೋಳು ಹೊಯ್ದುಕೊಳ್ಳುತ್ತೇವೆಯಾ? ಇವಳು ನಮ್ಮ ಮೇಲೆ ಸುಳ್ಳು ಸುಳ್ಳು ತಪ್ಪನ್ನು ಹೊರಿಸುತ್ತಿದ್ದಾಳೆ ಅಂತ ಹೇಳಿದಳು. ಆಗ ನಾನು, ಅವಳೇನು ಹೇಳುತ್ತಾಳೆ? ನಿಮ್ಮನ್ನ ನೋಡಿ ಅವಳು ಬಾಯಿಯನ್ನೇ ತೆರೆಯುವುದಿಲ್ಲ. ಪೀಡಿಸುವುದು ಅಂದರೆ ಕೇವಲ ಶಾರೀರಿಕವಾಗಿ ಅಲ್ಲ, ಮಾನಸಿಕವಾಗಿಯೂ ಆಗುತ್ತದೆ. ಅದನ್ನ ನೀವೆಲ್ಲರೂ ಅವಳಿಗೆ ಬಹಳಷ್ಟು ಕೊಟ್ಟಿದ್ದೀರಿ. ನನ್ನ ನೇರವಾದ ಮಾತುಗಳನ್ನ ಕೇಳಿ ಅತ್ತೆ ಒದರಲು ಶುರು ಮಾಡಿದಳು. ಅರೆ, ನೀನು ನಮ್ಮ ಮನೆಗೆ ಬಂದು ಇನ್ನೂ ಆರು ತಿಂಗಳಾಗಿಲ್ಲ, ಆಗಲೇ ನೀನು ಈ ಮನೆಯವರ ಬಗ್ಗೆ ತಿಳಿದುಕೊಂಡು ಬಿಟ್ಟೆಯಾ? ನಾವು ಇವಳನ್ನ ಪೀಡಿಸುತ್ತಿದ್ದೇವೆ ಅಂತ ಹೇಳುತ್ತಿದ್ದೀಯಲ್ಲ, ಇಷ್ಟು ದೊಡ್ಡ ಅಪವಾದವನ್ನ ನಮ್ಮ ಮೇಲೆ ಹಾಕುತ್ತಿದ್ದೀಯಾ ಅಂತ ಹೇಳಿದಳು. ಆಗ ನಾನು, ನಾನೇನು ಸುಮ್ಮನೆ ಹೇಳುತ್ತಿಲ್ಲ, ಒಂದಿನವಾದರೂ ಅವಳಿಗೆ ಸ್ವತಂತ್ರವಾಗಿ ಇರಲು ಬಿಟ್ಟಿದ್ದೀರಾ? ಏನನ್ನಾದರೂ ಹೇಳಲು ಬಿಟ್ಟಿದ್ದೀರಾ? ಅವಳು ಕೂಡ ಈ ಮನೆಯ ಸದಸ್ಯೆ ಅನ್ನುವ ವಿಶ್ವಾಸವನ್ನ ಅವಳಲ್ಲಿ ಮೂಡಿಸಿದ್ದೀರಾ? ಇದು ನಿನ್ನ ಮನೆ, ನಿನಗಿಷ್ಟದಂತೆ ಸಂತೋಷದಿಂದ ಇರು ಅಂತ ಎಂದಾದರೂ ಹೇಳಿದ್ದೀರಾ? ನಿಮಗೆ ಗೊತ್ತಾ ಅಪ್ಪ, ನಾವು ಯಾವುದೇ ಕೆಲಸ ಮಾಡುವಾಗ ಲೇಟ್ ಆದರೆ ಅಥವಾ ತಪ್ಪಾದಾಗ ಇದು ನಿಮ್ಮ ಮನೆ, ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳುತ್ತಾರೆ. ಆದರೆ ಉಳಿದ ಒಳ್ಳೆಯ ಕೆಲಸಕ್ಕಾಗಿ ಅವರ ಮಗಳು ಮತ್ತು ಅಳಿಯನಿಗೆ ಹೇಳುತ್ತಾರೆ. ಮನೆಯ ಯಾವುದೇ ವಿಷಯದ ಬಗ್ಗೆ ಮಾತನಾಡಿ ನಿರ್ಣಯ ತೆಗೆದುಕೊಳ್ಳುವಾಗ ನಮ್ಮಿಬ್ಬರನ್ನ ಬಿಟ್ಟು ಮಗಳು ಮತ್ತು ಅಳಿಯ ಕಡ್ಡಾಯವಾಗಿ ಇರಬೇಕು ಇವರಿಗೆ. ಕೊನೆಗೆ ಇವರ ಮಗಳು ಮತ್ತು ಅಳಿಯ ಹೇಳಿದಂತೆಯೇ ಆಗುತ್ತದೆ. ಇವರ ಇಬ್ಬರು ಗಂಡು ಮಕ್ಕಳನ್ನು ಹಾಗೆ ಸುಮ್ಮನೆ ಕೇಳುತ್ತಾರೆ. ಅವರು ಹೆಸರಿಗೆ ಮಾತ್ರ ಗಂಡು ಮಕ್ಕಳು, ಅವರು ಹೇಳಿದ ಮಾತು ಎಂದೂ ನಡೆಯುವುದಿಲ್ಲ. ನಾವು ಇಡೀ ದಿನ ಎಷ್ಟೇ ಕೆಲಸ ಮಾಡಲಿ ಇವರಿಂದ ಹೊಗಳಿಕೆಯ ಒಂದು ಮಾತೂ ಬರುವುದಿಲ್ಲ. ನಾವು ತಟ್ಟೆಯಲ್ಲಿ ಊಟ ಹಾಕಿಕೊಂಡು ಕುಳಿತಾಗ ಏನಾದರೂ ನೆಪ ಮಾಡಿಕೊಂಡು ತಟ್ಟೆಯನ್ನ ನೋಡಲು ಬರುತ್ತಾರೆ. ನಾವೇನಾದರೂ ನಮಗಾಗಿ ಬೇಳೆ ಪಲ್ಯ ತರಕಾರಿ ಹೆಚ್ಚಿಗೆ ಇಟ್ಟುಕೊಂಡಿದ್ದೇವೆಯೋ ಅಂತ, ಮತ್ತೆ ನಮಗಾಗಿ ಏನನ್ನಾದರೂ ಮಾಡಿಕೊಂಡಿದ್ದಾರೆಯೇ ಅಂತ.
ನಾವು ಸೊಸೆಯಂದಿರರು ಮನೆಯಲ್ಲಿ ಯಾವಾಗ ಮಲ್ಕೋತೀವಿ, ಯಾವಾಗ ಏಳ್ತೀವಿ, ಯಾವಾಗ ಊಟ ಮಾಡುತ್ತೇವೆ, ಯಾವಾಗ ಹೊರಗಡೆ ಹೋಗ್ತೇವೆ, ಎಷ್ಟು ಸಮಯದವರೆಗೆ ಹೋಗುತ್ತೇವೆ, ಎಷ್ಟು ದಿನದವರೆಗೆ ನಮ್ಮ ತವರು ಮನೆಗೆ ಹೋಗ್ತೇವೆ, ಮತ್ತೆ ವಾಪಸ್ ಯಾವಾಗ ಬರ್ತೇವೆ, ಇವೆಲ್ಲವನ್ನು ಇವರೇ ನಿರ್ಧಾರ ಮಾಡುತ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ನಾವು ಯಾವ ಬಣ್ಣದ ಸೀರೆಯನ್ನ ಉಡಬೇಕು ಅನ್ನುವುದನ್ನು ಕೂಡ ಇವರೇ ನಿರ್ಧಾರ ಮಾಡುತ್ತಾರೆ. ನಾವು ಅದನ್ನು ಕೂಡ ಒಪ್ಪಿಕೊಳ್ಳುತ್ತೇವೆ. ಆದರೆ ಇವರು ಹೇಳುತ್ತಾರೆ ನಾನು ಇವರ ಮಾತನ್ನ ಕೇಳುವುದಿಲ್ಲ ಅಂತ, ಮನೆಯ ವಾತಾವರಣ ನನ್ನಿಂದಲೇ ಹಾಳಾಗಿದೆ ಅಂತ. ಅದು ಹೇಗೆ ಅಪ್ಪ? ಕೇವಲ ಅಕ್ಕಳಿಂದಲೇ ಮನೆ ಸರಿಯಾಗಿ ನಡೆಯುತ್ತಿದೆ ಅಂತೆ. ಆಗ ಅತ್ತೆ, ನೀನು ಇವತ್ತು ಬಹಳ ಜಾಸ್ತಿನೇ ಮಾತಾಡ್ತಾ ಇದ್ದೀಯಾ ಸೊಸೆ ಅಂತ ಹೇಳಿದಾಗ ಅಪ್ಪ, ಬೀಗರೆ, ಅವಳನ್ನ ಮಾತನಾಡಲು ಬಿಡಿ, ಅದು ಅವಳ ಹುಟ್ಟಿನಿಂದ ಬಂದಂತಹ ಗುಣ. ಅವಳು ತಪ್ಪು ಮಾಡಿದ್ದರೆ ತಾನೇ ಒಪ್ಪಿಕೊಳ್ಳುತ್ತಾಳೆ, ಆದರೆ ಅವಳ ತಪ್ಪು ಇಲ್ಲದಿದ್ದರೆ ಅವಳು ನನಗೂ ಕೂಡ ಹೆದರುವುದಿಲ್ಲ, ನನಗೂ ಕೂಡ ಎದುರು ನಿಲ್ಲುತ್ತಾಳೆ ಅಂತ ಅತ್ತೆಗೆ ಹೇಳಿದರು. ಅಪ್ಪ, ನಾನು ಇಷ್ಟೊತ್ತು ಅವರು ನನ್ನ ತಪ್ಪನ್ನು ಹೇಳಿದ್ದಕ್ಕೆ ನಾನು ಉತ್ತರ ಕೊಟ್ಟೆ. ಆದರೆ ಇದರ ಹೊರತಾಗಿಯೂ ಅವರು ನನ್ನ ಜೊತೆ ಏನು ಮಾಡಿದ್ದಾರೆ ಗೊತ್ತಾ ಅಂತ ಹೇಳುತ್ತಿರುವಾಗ ನನ್ನ ತಂದೆ, ಸಾಕು ಮಗಳೇ, ಇನ್ನು ಮುಂದೆ ಏನೂ ಹೇಳಬೇಡ, ಇನ್ನಷ್ಟು ಕೇಳಿ ನನಗೆ ತಡೆದುಕೊಳ್ಳಲು ಆಗುವುದಿಲ್ಲ, ಸರಿ ಆಯಿತು, ಯಾವುದನ್ನು ಹೇಳುವುದಿಲ್ಲ. ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳುತ್ತೇನೆ. ಯಾವಾಗ ನನ್ನ ಅತ್ತೆಗೆ ನಾನು ಹಾಸ್ಟೆಲಲ್ಲಿ ಇದ್ದು ಕಾಲೇಜು ಮುಗಿಸಿದ್ದೇನೆ ಅಂತ ಗೊತ್ತಾಯ್ತೋ ಆವಾಗಿನಿಂದ ಪ್ರತಿ ಸಮಯದಲ್ಲೂ ಸುತ್ತಿ ಬಳಸಿ ನನ್ನನ್ನ ಮದುವೆಗೂ ಮುಂಚೆ ಬೇರೆ ಯಾರೊಂದಿಗಾದರೂ ನಿನ್ನ ಸಂಬಂಧ ಇತ್ತಾ ಅಂತ ಕೇಳುತ್ತಿದ್ದಳು. ಯಾಕೆಂದರೆ ನಾನು ಅವರ ಮಾತನ್ನು ಒಪ್ಪಿಕೊಂಡು ನನ್ನ ಚಾರಿತ್ರ್ಯದ ಮೇಲೆ ಅವರು ಬೆರಳು ಮಾಡಿ ತೋರಿಸಬೇಕು ಅಂತ. ಇದನ್ನ ಕೇಳುತ್ತಲೇ ನನ್ನ ತಂದೆಯ ಕಣ್ಣು ರಕ್ತದ ಹಾಗೆ ಕೆಂಪಾದವು. ನನ್ನ ಅತ್ತೆ ಹೆದರುತ್ತಾ ನಿಂತಳು. ಆಗ ಅಪ್ಪ, ಎಂತಹ ಜನ ನೀವು, ನಿಮ್ಮ ಯೋಚನೆಯ ಮಟ್ಟ ಎಷ್ಟು ಕೀಳಾಗಿದೆ. ಒಳ್ಳೆಯ ಹೆಸರು ಮಾಡಿದ ಮತ್ತು ತಿಳುವಳಿಕೆ ಉಳ್ಳಂತಹ ಮನೆತನದವರು ನೀವು ಅಂತ ತಿಳಿದಿದ್ದೆ. ಇಲ್ಲಿ ನಮ್ಮ ಮಗಳು ಖುಷಿಯಿಂದ ಆರಾಮಾಗಿ ಇರುತ್ತಾಳೆ ಅಂತ ಯೋಚಿಸಿದ್ದೆ. ಆದರೆ ನಿಮ್ಮ ಯೋಚನೆಗಳು ಇಷ್ಟು ಕೆಟ್ಟದಾಗಿ ಇರುತ್ತವೆ ಅಂತ ತಿಳಿದಿರಲಿಲ್ಲ. ಮೊದಲೇ ಗೊತ್ತಾಗಿದ್ದರೆ ನಾನು ನನ್ನ ಮಗಳನ್ನು ನಿಮ್ಮ ಮನೆಗೆ ಕೊಡುತ್ತಲೇ ಇರಲಿಲ್ಲ. ಮಗಳೇ, ಇಲ್ಲಿಂದ ನಡಿ. ನೀನು ಇಷ್ಟು ಹೇಳಿದ ಮೇಲೂ ಇದೇ ಮನೆಯಲ್ಲಿ ಇದ್ದರೆ ನಿನಗೆ ದುರ್ಗತಿಯ ಪ್ರಾಪ್ತಿಯಾಗುತ್ತದೆ. ಆದರೆ ಇವರಿಗೆ ಸೊಸೆ ಬೇಕಾಗಿಲ್ಲ, ಇವರು ಹೇಳಿದ ಹಾಗೆ ಕುಣಿಯುವ ಗೊಂಬೆ ಬೇಕಾಗಿದೆ ಅಂತ ಅತಿ ಸಿಟ್ಟಿನಿಂದ ಹೇಳಿದರು. ಹೌದು ಅಪ್ಪ, ನೀವು ಸರಿಯಾಗಿಯೇ ಹೇಳಿದ್ದೀರಿ. ಆದರೆ ನಾನು ಜೀವನ ಪರ್ಯಂತ ಇಲ್ಲಿ ಇರಲು ಇಷ್ಟಪಡುವುದಿಲ್ಲ ಅನ್ನುವಷ್ಟರಲ್ಲಿ ನನಗೆ ಅಚಾನಕ್ಕಾಗಿ ತಲೆ ಸುತ್ತು ಬಂದು ವಾಂತಿ ಬರುವ ಹಾಗೆ ಆಯಿತು. ಬಹುಶಃ ನನಗೆ ಹೆಚ್ಚಿಗೆ ಮಾತನಾಡಿದ್ದರಿಂದ ಮತ್ತು ಅತ್ತಿದ್ದರಿಂದ ಇರಬಹುದು ಅಂದುಕೊಂಡೆ. ಆದರೆ ನನಗೆ ವಾಂತಿ ನಿಲ್ಲಲೇ ಇಲ್ಲ. ತಲೆ ಸುತ್ತು ಬಂದು ಬಿದ್ದು ಬಿಟ್ಟೆ. ಆಗ ನನ್ನನ್ನ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದರು. ನನ್ನ ಅತ್ತೆ ನಾನು ನಾಟಕ ಮಾಡುತ್ತಿದ್ದೇನೆ ಅಂತ ತಿಳಿದುಕೊಂಡಳು. ಆಗ ನನಗೆ ತಿಳಿಯಿತು ನಾನು ಎರಡು ತಿಂಗಳ ಪ್ರೆಗ್ನೆಂಟ್ ಇದ್ದೇನೆ ಅಂತ.
ನಿಜ ಹೇಳಬೇಕು ಅಂದರೆ ಈ ವಿಷಯ ಕೇಳಿ ನನ್ನ ಅಕ್ಕ ಮಾತ್ರ ಖುಷಿಯಿಂದ ಶುಭಾಶಯ ಹೇಳಿದಳು. ಆದರೆ ಬೇರೆ ಯಾರಿಗೂ ಈ ವಿಷಯವನ್ನು ತಿಳಿದು ಖುಷಿಯಾಗಲಿಲ್ಲ. ನನ್ನ ಗಂಡನೂ ಖುಷಿಯಾಗಲಿಲ್ಲ. ನಾನು ಆಸ್ಪತ್ರೆಯಿಂದ ಸೀದಾ ನನ್ನ ತವರು ಮನೆಗೆ ಹೋದೆ. ನಾನು ತವರು ಮನೆಗೆ ಬಂದು ಇಷ್ಟು ದಿನಗಳಾದರೂ ನನ್ನ ಅತ್ತೆ ಮಾವ ಒಂದು ಫೋನ್ ಕಾಲ್ ಕೂಡ ಮಾಡಿ ನನ್ನನ್ನು ವಿಚಾರಿಸಲಿಲ್ಲ. ಆದರೆ ಅಕ್ಕ ಗೀತಾಳು ಒಂದೆರಡು ಸಾರಿ ಕದ್ದು ಮುಚ್ಚಿ ನನಗೆ ಫೋನ್ ಕಾಲ್ ಮಾಡಿದ್ದಳು. ನನ್ನ ಗಂಡ ಸ್ವಲ್ಪ ನನ್ನ ಜೊತೆ ಸಹಕರಿಸಿದ. ಸ್ವಲ್ಪ ತಿಂಗಳುಗಳಲ್ಲಿ ನಾನು ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟೆ. ನನ್ನ ಅಪ್ಪ ಖುಷಿಯಿಂದ ನನ್ನ ಅತ್ತೆ ಮಾವನಿಗೆ ನಿಮಗೆ ಗಂಡು ಮೊಮ್ಮಗು ಹುಟ್ಟಿದ್ದಾನೆ ಅಂತ ಹೇಳಿದರೂ ಕೂಡ ನನ್ನ ಅತ್ತೆ ಮಾವನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆಗ ನನ್ನ ಭಾವ ನನ್ನ ತಂದೆಯ ಅಕೌಂಟ್ಗೆ ಸ್ವಲ್ಪ ದುಡ್ಡನ್ನು ಹಾಕಿ ಮಗುವಿಗಾಗಿ ಹಾಗೂ ಆಸ್ಪತ್ರೆಯ ಖರ್ಚಿಗಾಗಿ ಇಟ್ಟುಕೊಳ್ಳಿ ಅಂತ ಹೇಳಿದರು. ನಾನು ಇಷ್ಟು ದಿನ ತವರು ಮನೆಯಲ್ಲಿ ಇದ್ದುದರಿಂದ ನನ್ನ ಅತ್ತೆ ಮನೆಯವರು ನನ್ನನ್ನು ಬೈದುಕೊಳ್ಳುತ್ತಿದ್ದರು. ಜೀವನ ಪರ್ಯಂತ ತವರು ಮನೆಯಲ್ಲೇ ಇರುತ್ತೀಯಾ? ಇಷ್ಟೊಂದು ಹಠ ಮಾಡಿದರೆ ಗಂಡನ ಮನೆಯಲ್ಲಿ ಹೇಗೆ ಇರುತ್ತೀಯಾ? ನೀನು ಹೀಗೆ ನಿಷ್ಠುರವಾಗಿ ಮಾತನಾಡಿ ಎಲ್ಲರನ್ನ ಎದುರು ಹಾಕಿಕೊಳ್ಳುವುದು ನನಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ. ಹೀಗೆ ನನ್ನ ತಾಯಿಯು ನನಗೆ ತಿಳುವಳಿಕೆ ಹೇಳಿದ್ದರಿಂದ ನನ್ನ ಮನಸ್ಸು ಸ್ವಲ್ಪ ಶಾಂತವಾಯಿತು. ಮಗುವಿಗೆ ಮೂರು ತಿಂಗಳು ಆದ ನಂತರ ನನ್ನ ಗಂಡ ಮತ್ತೆ ಮನೆಗೆ ನನ್ನನ್ನು ಕರೆದುಕೊಂಡು ಹೋಗಲು ಬಂದು, ನಡೆ, ಈಗ ಮಗುವನ್ನು ನೋಡಿ ನನ್ನ ತಂದೆ ತಾಯಿಯ ಕೋಪವೆಲ್ಲ ಶಮನವಾಗುತ್ತದೆ. ಆಗ ನನಗೂ ಇವರು ಸರಿಯಾಗಿ ಹೇಳುತ್ತಿದ್ದಾರೆ ಅಂತ ಅನಿಸಿತು. ಆದರೆ ನನ್ನ ಅತ್ತೆ ನನ್ನನ್ನು ಪ್ರೀತಿಯಿಂದ ಕಾಣದಿದ್ದರೂ ತಮ್ಮ ಮೊಮ್ಮಗನನ್ನು ತುಂಬಾ ಪ್ರೀತಿಸುತ್ತಾರೆ ಅಂತ ತಿಳಿದು ನಾನು ಮತ್ತೆ ನಮ್ಮ ಅತ್ತೆ ಮನೆಗೆ ಹೋದೆ. ಆದರೆ ನನ್ನ ಅತ್ತೆ ಮಾವ ನನ್ನ ಜೊತೆ ಮಾತನಾಡುವುದಿರಲಿ, ಅವರ ಮೊಮ್ಮಗನನ್ನು ಎತ್ತಿಕೊಳ್ಳಲಿಲ್ಲ. ನನಗೆ ಬಹಳ ಸಂಕಟವಾಗಿ ಅಳು ಬಂದಿತು. ಆದರೆ ಒಂದಂತೂ ನಿಜ, ನನ್ನ ಗಂಡನಿಗೆ ಅವನ ಜವಾಬ್ದಾರಿ ಅವನಿಗೆ ಇನ್ನೂವರೆಗೂ ಅರ್ಥವಾಗಿಲ್ಲ ಅಂತ ತಿಳಿಯಿತು. ಅವರು ಯಾವುದೇ ಒಳ್ಳೆಯ ಕೆಲಸ ಮಾಡುತ್ತಿರಲಿಲ್ಲ. ಇದೇ ವಿಷಯವನ್ನ ಇಟ್ಟುಕೊಂಡು ನಮ್ಮ ಅತ್ತೆ ಮಾವರು ಅವರ ಮೇಲೆ ಸಿಟ್ಟು ಮಾಡಿಕೊಂಡಿದ್ದರು. ಒಂದು ದಿನ ಮಾವ ಮನೆಯಿಂದ ನಮ್ಮನ್ನ ಹೊರ ಹೋಗಲು ಹೇಳಿದರು. ಆದರೆ ನನ್ನ ಗಂಡ ನಮ್ಮ ತಂದೆ ಸಿಟ್ಟಿನಲ್ಲಿ ಹೀಗೆ ಹೇಳಿರಬೇಕು ಅಂತ ತಿಳಿದುಕೊಂಡರು. ಆದರೆ ನಿಜವಾಗಿಯೂ ನಮ್ಮ ಮಾವ ನಮ್ಮನ್ನು ಮನೆಯಿಂದ ಹೊರ ಹೋಗಲು ಹೇಳಿದ್ದರು. ಇಂತಹ ಸಣ್ಣ ಮಗುವನ್ನ ಇಟ್ಟುಕೊಂಡು ಬೇರೆ ಮನೆ ಮಾಡಿ ಜೀವನ ಹೇಗೆ ನಡೆಸಬೇಕೆಂದು ನನ್ನ ಪತಿ ದುಃಖದಿಂದ ಮಾವನನ್ನು ಕೇಳಿದಾಗ ಅವರು, ಎಲ್ಲಿಗಾದರೂ ಹೋಗು, ನಿನ್ನ ಹೆಂಡತಿ ಎಲ್ಲಿ ಹೇಳುತ್ತಾಳೋ ಅಲ್ಲಿ ಹೋಗು ಅಂತ ಅರಚಿದರು. ಒಂದಿನ ಆರು ತಿಂಗಳ ಮಗುವನ್ನ ತೆಗೆದುಕೊಂಡು ಮತ್ತು ನನ್ನ ಗಂಡನನ್ನ ಕರೆದುಕೊಂಡು ನಾನು ನನ್ನ ತವರು ಮನೆಗೆ ಬಂದೆ. ಆಗ ನನ್ನ ಗಂಡ ಕೆಲಸವನ್ನ ಹುಡುಕಲು ಶುರು ಮಾಡಿದರು. ಆದರೆ ಅವರಿಗೆ ಕೆಲಸದ ಅನುಭವ ಇಲ್ಲದ ಕಾರಣದಿಂದ ಅವರಿಗೆ ಒಳ್ಳೆಯ ಕೆಲಸ ಸಿಗಲಿಲ್ಲ. ನಾನು ಮೂರು ವರ್ಷಗಳವರೆಗೂ ನನ್ನ ತವರು ಮನೆಯಲ್ಲಿಯೇ ಉಳಿದೆ. ಅದಕ್ಕಾಗಿ ನನ್ನ ತಂದೆ ತಾಯಿಯು ಬೇಸರಗೊಂಡಿದ್ದರು. ನನ್ನ ಮುಂದಿನ ಜೀವನದ ಬಗ್ಗೆ ನನಗೆ ಚಿಂತೆ ಶುರುವಾಗಿತ್ತು. ಒಳ್ಳೆಯ ಕೆಲಸ ಸಿಗದ ಕಾರಣ ನನ್ನ ಗಂಡ ಭಾವನಿಗೆ ಫೋನ್ ಕಾಲ್ ಮಾಡಿ ಅವರ ಹತ್ತಿರ ಸ್ವಲ್ಪ ಹಣದ ಸಹಾಯವನ್ನು ತೆಗೆದುಕೊಂಡು ಒಂದು ಚಿಕ್ಕದಾದ ಅಂಗಡಿಯನ್ನ ಶುರು ಮಾಡಿದರು. ದಿನ ಕಳೆದಂತೆ ಅಂಗಡಿಯಿಂದ ಚೆನ್ನಾಗಿ ಲಾಭ ಬರತೊಡಗಿತು. ನಾನು ಕೂಡ ಒಂದು ಪ್ರೈವೇಟ್ ಕೆಲಸಕ್ಕೆ ಸೇರಿಕೊಂಡೆ. ಇದರ ಮಧ್ಯದಲ್ಲಿ ನಾನು ಎರಡನೇ ಮಗುವಿಗೂ ಪ್ರೆಗ್ನೆಂಟ್ ಆದೆ.
ಈ ವಿಷಯವನ್ನು ನಮ್ಮ ಅತ್ತೆ ಮಾವನಿಗೆ ತಿಳಿಸಿದೆ. ಆದರೆ ಅವರು ನನ್ನ ಹತ್ತಿರ ಕೂಡ ಬರಲಿಲ್ಲ. ನನ್ನನ್ನು ಕೂಡ ಅವರ ಹತ್ತಿರ ಕರೆಯಿಸಿಕೊಳ್ಳಲಿಲ್ಲ. ಈ ಬಾರಿಯೂ ನನ್ನ ತಾಯಿಯೇ ನನ್ನ ಹೆರಿಗೆಯನ್ನ ನೋಡಿಕೊಂಡಳು. ಹತ್ತು ವರ್ಷಗಳ ನಂತರ ನಾನು ಈಗ ಒಂದು ಒಳ್ಳೆಯ ಜೀವನವನ್ನ ನಡೆಸುತ್ತಿದ್ದೇನೆ. ಆದರೆ ನನ್ನ ಅತ್ತೆ ಮಾವನ ದೃಷ್ಟಿಯಲ್ಲಿ ನಾನು ಇನ್ನೂ ಸಂಸ್ಕಾರಹೀನ ಹೆಣ್ಣು ಮಗಳಾಗಿಯೇ ಉಳಿದಿದ್ದೇನೆ. ನಾನು ಅತ್ತೆಯ ಮನೆಗೆ ಹೋಗುವುದನ್ನು ಬಹಳ ಕಡಿಮೆ ಮಾಡಿದ್ದೆ. ಅತ್ತೆ ಮಾವನನ್ನ ಎಷ್ಟು ಬಾರಿ ನಮ್ಮ ಮನೆಗೆ ಕರೆದರೂ ಅವರು ಬರುತ್ತಿರಲಿಲ್ಲ. ಆಗ ನಾನು ಅವರನ್ನ ಕರೆಯುವುದನ್ನೇ ಬಿಟ್ಟು ಬಿಟ್ಟೆ. ಆದರೆ ನನ್ನ ಗೀತಾ ಅಕ್ಕ ನನ್ನನ್ನು ಭೇಟಿಯಾಗಲು ಯಾವಾಗಲಾದರೊಮ್ಮೆ ಬರುತ್ತಿದ್ದಳು. ಅವಳು ನನ್ನ ಮನೆಗೆ ಬಂದಾಗ ನನ್ನನ್ನಷ್ಟೇ ದೃಷ್ಟಿಸಿ ನೋಡುತ್ತಾ, ಶ್ವೇತಾ, ನೀನು ಬಹಳ ಗಟ್ಟಿಗಿತ್ತಿ ಇದ್ದೀಯಾ, ನೀನು ಬಾಯಿ ತೆರೆದು ಮಾತನಾಡಿ ಅನ್ಯಾಯವನ್ನ ವಿರೋಧಿಸಿದೆ, ನನಗೆ ನಿನ್ನಷ್ಟು ಧೈರ್ಯವಿಲ್ಲ ಅಂತ ಹೇಳಿದಳು. ಒಂದಿನ ನಾನು ಅಕ್ಕಳನ್ನು ಕೇಳಿಯೇ ಬಿಟ್ಟೆ, ಅಕ್ಕ, ಆ ದಿನ ನೀನು ಅಷ್ಟೊಂದು ಅಳುತ್ತಿದ್ದೀಯಲ್ಲ ಏಕೆ ಅಂತ. ಅದಕ್ಕೆ ಅವಳು ಹೆಚ್ಚಿಗೆ ಏನು ಹೇಳದೆ, ನಿನ್ ನಿನ್ನೊಂದಿಗೆ ಅಲ್ಲಿ ಏನು ನಡೆಯಿತೋ ಅದಕ್ಕಿಂತ ಹೆಚ್ಚಿಗೆ ನನ್ನೊಂದಿಗೂ ನಡೆದಿತ್ತು. ಆದರೆ ನೀನು ನಿನ್ನ ತಂದೆಗೆ ಊಟವನ್ನಾದರೂ ಮಾಡಿಸಿದೆ. ಆದರೆ ನನ್ನ ತಂದೆ ಬಂದಾಗ ಇವರು ಊಟವನ್ನ ಮಾಡಿಸಿಕೊಡಲಿಲ್ಲ ಅಂತ ಹಳೆಯದನ್ನ ನೆನಪಿಸಿಕೊಂಡು ಅಳತೊಡಗಿದಳು. ಆಗ ನಾನು ಅವಳಿಗೆ, ಇಷ್ಟಾದರೂ ನೀನು ಒಳ್ಳೆಯ ಸಂಸ್ಕಾರವಂತೆ ತರ ಇರುತ್ತೀಯಲ್ಲ, ಅದೆಲ್ಲವನ್ನೂ ಬಿಡುತ್ತಿಲ್ಲವೇಕೆ? ಎಲ್ಲರಿಗಾಗಿ ಯೋಚನೆ ಮಾಡಿ ಏಕೆ ಸಾಯುತ್ತೀಯಾ ಅಂತ ಕೇಳಿದಾಗ ಅವಳು, ನೀನು ಸರಿಯಾಗಿ ಹೇಳಿದ್ದೀಯಾ ಶ್ವೇತಾ, ಆದರೆ ನಾನು ಆ ಮನೆಗೆ ಬಂದಾಗಿನಿಂದ ಬಾಯಿ ತೆರೆದು ಒಮ್ಮೆಯೂ ಎದುರು ಮಾತನಾಡಿಲ್ಲ. ಆದರೆ ಇಷ್ಟು ವರ್ಷ ಬಿಟ್ಟು ಈಗ ಹಾಗೆ ಮಾಡಿದರೆ ಏನು ಉಪಯೋಗ? ಯಾವಾಗ ನೀನು ಅವರಿಗೆ ತಿರುಗಿ ಮಾತಾಡಿ ಅವರ ತಪ್ಪನ್ನ ಅವರಿಗೆ ತೋರಿಸಿ ಬಂದೆಯೋ ಆಗಿನಿಂದ ಅವರು ಸ್ವಲ್ಪ ಶಾಂತವಾಗಿದ್ದಾರೆ. ಈಗ ನನಗೆ ನನ್ನ ಇಷ್ಟದಂತೆ ಇರಲು ಸ್ವಲ್ಪ ಸ್ವತಂತ್ರ ಸಿಕ್ಕಿದೆ ಅಂತ ಹೇಳಿದಳು. ಆಗ ನಾನು, ಸೊಸೆ ಅಂದರೆ ನಿನ್ನಂತೆ ಇರಬೇಕು, ನಿನ್ನವೂ ದೊಡ್ಡ ಗುಣ, ನಿನ್ನಷ್ಟು ದೊಡ್ಡ ಗುಣ ನನ್ನಲ್ಲಿ ಇಲ್ಲ ಅಂತ ಹೇಳಿ ನಾನು ನಗತೊಡಗಿದೆ. ಆಗ ಅವಳು ಕೂಡ ನಗತೊಡಗಿದಳು. ನಾನು ಈಗ ನನ್ನ ಪರಿವಾರದಲ್ಲಿ ಖುಷಿಯಾಗಿದ್ದೇನೆ. ಆದರೆ ಹಳೆಯ ಘಟನೆಗಳನ್ನು ನೆನೆಸಿ ಸ್ವಲ್ಪ ಯೋಚಿಸುತ್ತೇನೆ. ನಾನು ವಿದ್ಯಾವಂತಳಾಗಿದ್ದರಿಂದ ನನ್ನ ಜೀವನವನ್ನು ನಾನು ನೋಡಿಕೊಂಡು ಹೋಗಬಹುದಿತ್ತು. ಯಾರನ್ನೂ ನೆಚ್ಚದೆ ನನ್ನ ಕಾಲ ಮೇಲೆ ನಾನು ನಿಂತುಕೊಳ್ಳಬಹುದಿತ್ತು. ನಾನು ಅಷ್ಟೊಂದು ಕಲಿತಿದ್ದರೂ ನನ್ನೊಂದಿಗೆ ಈ ರೀತಿ ನಡೆಯಿತು. ಆದರೆ ಗೀತಾ ಅಕ್ಕನಂತೆ ಕಲಿಯದೇ ಇರುವ ಮುಗ್ಧ ಸೊಸೆಯಂದಿರರು ಅವರಿಗೆ ಆಗುವ ಅನ್ಯಾಯದ ವಿರುದ್ಧ ಮಾತನಾಡಲು ಆಗುವುದಿಲ್ಲ, ವಿರೋಧಿಸುವ ಧೈರ್ಯ ಇರುವುದಿಲ್ಲ. ಆದರೆ ಅಂಥವರ ತಂದೆ ತಾಯಿಯು ಅವಳಿಗೋಸ್ಕರ ಬೆನ್ನಿಗೆ ನಿಲ್ಲದಿದ್ದರೆ ಅಂಥವಳ ಪರಿಸ್ಥಿತಿ ಎಷ್ಟು ದಯನೀಯ ಆಗಿರುತ್ತದೆ. ಅವಳು ಎಷ್ಟು ಕಷ್ಟ ಅನುಭವಿಸುತ್ತಾಳೆ, ಅವಳು ಎಷ್ಟು ಹೊಂದಿಕೊಂಡು ಹೋಗಬೇಕು. ಇದನ್ನು ಯೋಚಿಸಿಯೇ ನಾನು ದುಃಖಿತಳಾಗುತ್ತೇನೆ. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.